Indian home care ಸಂಸ್ಥೆ ಫೆಬ್ರವರಿ ಆರರಂದು ಶುಕ್ರವಾರದಂದು ಸಿಟಿ ಮಾರ್ಕೆಟ್ ಬಿಲ್ಡಿಂಗ್ನಲ್ಲಿ ತೊಕ್ಕೊಟ್ಟಿನಲ್ಲಿ ಶುಭಾರಂಭಗೊಂಡಿದೆ. ಕಾರ್ಯಕ್ರಮವನ್ನ ವಿಧಾನಸಭೆಯ ಸ್ಪೀಕರ್ ಆಗಿರುವಂತಹ ಯು ಟಿ ಖಾದರ್ ಉದ್ಘಾಟಿಸಿದ್ರು. ಹಾಗೆಯೇ ಈ ಸಂದರ್ಭ ತಿಯಾ ಸೇವಾ ಸಹಕಾರ ಸಂಘದ ನಿರ್ದೇಶಕರಾಗಿರುವಂತಹ ಸೂರಜ್ ಕೋಟೆಕಾರ, ಜನಚೈತನ್ಯ ಸೇವಾ ಸಹಕಾರ ಸಂಘದ ನಿರ್ದೇಶಕರಾಗಿರುವಂತಹ ಗಣೇಶ್ ಕೊಳ್ಳ್ಯ, ಮನೋಹರ ಬೋಳ್ಯಾರ, ಜನಾರ್ದನ ಕಾಯರ ಪಳಕೆ ಉಪಾಧ್ಯಕ್ಷರು ಶ್ರೀ ಚಿರುಂಬ ಭಗವತಿ ಕ್ಷೇತ್ರ ಉಳ್ಳಾಲ, ಹಾಗೇನೆ ಕೇಶವ ತೊಕ್ಕೊಟ್ಟು ಪ್ರಧಾನ ಸಂಚಾಲಕರು ಶ್ರೀ ಚಿರುಂಬ ಭಗವತಿ ಕ್ಷೇತ್ರ ಉಳ್ಳಾಲ, ಹಾಗೇನೆ ಮಾಧವಿ ಉಳ್ಳಾಲ ಬಿಜೆಪಿ ಮಹಿಳಾ ಮತ್ತು ಮಂಗಳೂರು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು, ಹಾಗೇನೆ ಯುವ ಉದ್ಯಮಿ ನವನೀತ ಉಳ್ಳಾಲ, ಶಾಯಿಲ್ ಯುಟಿ ಫರೀದ್, ಚಂದ್ರಿಕಾ ರೈ, ತುಳಸಿ ಗಟ್ಟಿ ಈ ಸಂದರ್ಭ ಉಪಸ್ಥಿತರಿದ್ದರು. ಜೊತೆಗೆ ಕಾರ್ಯಕ್ರಮದಲ್ಲಿ ಪ್ರೆಸಿಡೆಂಟ್ ಮ್ಯಾಂಗ್ಳೂರ್ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಯ mister Sadashiva Ullal, Mudipu block Congress president mister Prashanth Kajava, senior social worker and Veerarani Abbakka award winner ಆಗಿರುವಂತಹ ಮಿಸ್ಟರ್ ಸುಹಾಸಿನಿ ಬಬ್ಬುಕಟ್ಟೆ ಕೂಡ ಈ ಸಂದರ್ಭ ಉಪಸ್ಥಿತರಿದ್ದರು. ಇನ್ನು ಇಂಡಿಯನ್ ಹೋಮ್ ಕೇರ್ ಸಂಸ್ಥೆ ಪ್ರತಿಯೊಬ್ಬ ಹಿರಿಯರಿಗೂ ಉಪಯೋಗ ಆಗ್ಲಿಕ್ಕಿದೆ, ಪ್ರತಿಯೊಬ್ಬರಿಗೂ ಕೂಡ ಅಗತ್ಯ ಅಂತಾನೆ ಹೇಳ್ಬಹುದು. ಮಾನವೀಯತೆಯ ಸೇವೆ, ಅಶಕ್ತರನ್ನ ನೋಡಿಕೊಳ್ಳುವಂತದ್ದು ಈ ಸಂಸ್ಥೆ ಇನ್ನಷ್ಟು ಯಶಸ್ವಿಯಾಗ್ಲಿ ಎಂದು ವಿಧಾನಸಭೆಯ ಸ್ಪೀಕರ್ ಆಗಿರುವಂತಹ ಯು ಟಿ ಖಾದರ್ ಅವರು ಈ ಸಂದರ್ಭ ಶುಭ ಹಾರೈಸಿದ್ರು.
ಅವರು ಬಹುಶಃ ಬೆಂಗಳೂರಿನ ಮಂಗಳೂರಿನ ಏರ್ಪೋರ್ಟ್ನಲ್ಲಿ ಕೆಲಸ ನಿರ್ವಹಿಸೋದು ಕೂಡ ನಮಗೆ ಆತ್ಮೀಯರಾಗಿದ್ದು, ಬಹುಶಃ ಮನೆಗೆ ಕೂಡ ಬಹಳ ಸಂದರ್ಭ ಸಂದರ್ಭ ತಂದೆ ತಾಯಿ ಅತ್ಯಂತ ಗೌರವಿತರು, ನಮಗೆಲ್ಲೂ ಕೂಡ ಮಾರ್ಗದರ್ಶಕ ಆತ್ಮೀಯತೆ ಆಗಿ ಒಂದು ವಿಚಾರ ಇವತ್ತು ಆಗಿದೆ. ಅಂತ ಒಬ್ಬ ಯುವಕ ಇವತ್ತು ಎಲ್ಲರ ಆಶೀರ್ವಾದ ಸಹಕಾರ ಪಡೆದುಕೊಂಡು ಇಂಡಿಯನ್ ಹೋಮ್ ಕೇರ್ ಎಂಬ ಸಂಸ್ಥೆಯನ್ನು ಪ್ರಾರಂಭ ಮಾಡೋದು ನಮ್ಗೆ ಅತ್ಯಂತ ಸಂತೋಷವಾಗ್ತಿದೆ. ನಾನು ಬಹುಶಃ ಅವರಿಗೆ ಹಬ್ಬ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು ಭವಿಷ್ಯ ದಿನದಲ್ಲಿ ಇದು ಪ್ರತಿಯೊಬ್ಬರು ಹಿರಿಯರು ಮತ್ತು ಪ್ರತಿಯೊಂದು ಮನೆಯವರು ವಿಶ್ವಾಸ ಮತ್ತು ಮೆಚ್ಚುವಂತಹ ಆ ಒಂದು ದೊಡ್ಡ ಮಟ್ಟದ ಹೋಮ್ ಕೇರ್ ಸೆಂಟರ್ ಇವತ್ತು ಆಗಲಿ. ಹೋಮ್ ಕೇರ್ ಇವತ್ತು ಪ್ರತಿಯೊಂದು ಪ್ರದೇಶದಲ್ಲಿ ಕೂಡ ಪ್ರತಿಯೊಬ್ಬರು ಕೂಡ ಅಗತ್ಯತೆ ಇರುವಂತಹ ವಿಚಾರ ಕೂಡ ಇವತ್ತು ಆಗಿದೆ. ಆದ ಕಾರಣ ಇಲ್ಲಿ ದುಡಿಯುವಂತ ಎಲ್ಲ ವರ್ಗ ಸನ್ಮಿತರಿಗೆ ಮತ್ತು ಸಿಬ್ಬಂದಿಗಳಿಗೆ ಯಾಕೆ ಅವರನ್ನು ಅಭಿನಂದಿಸ್ತೇನೆ. ಯಾಕೆ ಇದು ಬರೇ ಒಂದು ಅನು ಮಂತ್ಲಿ ಸ್ಯಾಲರಿ ಅಲ್ಲ, ಇದೊಂದು ಮಾನವೀಯತೆ, ಪ್ರೀತಿ, ಒಂದು ಸೇವೆಯನ್ನು ಪರಿಗಣಿಸಿಕೊಂಡು ಈ ಕೆಲಸವನ್ನು ಅವರು ಇವತ್ತು ನಿರ್ವಹಿಸ್ತಾರೆ. ವೇತನ ಆದ್ರೆ ಎಲ್ಲಿ ಕೆಲಸ ಹೋದರೂ ಕೂಡ ಇವತ್ತು ಸಿಗ್ತದೆ. ಅದು ಈ ರೀತಿಯ ಹಿರಿಯರನ್ನು ಬಹುಶಃ ನೋಡಿಕೊಳ್ಳುವಂತ ಅಥವಾ ಅಶಕ್ತರನ್ನು ನೋಡಿಕೊಳ್ಳುವಂತ ಅಥವಾ ನೋವಿನಿಲ್ಲದವರನ್ನು ಬಹುಶಃ ನೋಡಿಕೊಳ್ಳುವಂತ ಒಂದು ವಿಶೇಷದ ಮಹಾ ಮಹಾ ಒಂದು ಅವರಿಗೆ ಒಂದು ಮನೋಭಾವ, ಅದು ದೇವರು ಕೊಟ್ಟ ದೊಡ್ಡ ಮಟ್ಟದ ಅನುಗ್ರಹ ಅಂತ ಹೇಳಲಿಕ್ಕೆ ನಾನು ಇವತ್ತು ಕೂಡ ಬಯಸ್ತೇನೆ. ಅದಕ್ಕಾಗಿ ಅತ್ಯಂತ ಯಶಸ್ಸಾಗಲಿ, ಮುಂದಿನ ದಿನಗಳಲ್ಲಿ ಅತ್ಯಂತ ದೊಡ್ಡ ಮಟ್ಟದ ಒಂದು ಇನ್ ಹೋಮ್ ಕೇರ್ ಸೆಂಟರ್ ಆಗಿ ಪರಿವರ್ತನೆ ಆಗಲಿ ಅಂತ ಹೇಳಿಕೊಳ್ತಾ ಪವನ್ ಅವರಿಗೆ, ಇದಕ್ಕೆ ಸಹಕಾರ ಪ್ರತಿಯೊಬ್ಬರಿಗೂ ಕೂಡ, ಇಲ್ಲ ಸಿಬ್ಬಂದಿ ವರ್ಗದವರಿಗೆ ನನ್ನ ಶುಭಾಶಯ ಸಲ್ಲಿಸಿ ನಿಮ್ಗೆಲ್ಲರ ಆಶೀರ್ವಾದ ಬೇಡಿಕೊಂಡು ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ.
ಇವತ್ತು ಪವನ್ ರವರು ತಂದೆ ತಾಯಿಯವರ ಆಶೀರ್ವಾದ ಪಡ್ಕೊಂಡು ಅವರ ನೇತೃತ್ವದಲ್ಲಿ ಈ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದಾರೆ. ಈ ಸಂಸ್ಥೆಯಲ್ಲಿ ಈ ಭಾಗದ ಜನರಿಗೆ ಒಳ್ಳೆಯ ಉದ್ಯೋಗ ದೊರಕುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡು, ಹಿರಿಯವರ ಆಶೀರ್ವಾದದ ಜೊತೆಗೆ ಹಿರಿಯವರ ಆರೈಕೆಗಳನ್ನು ಪೂರೈಸುವಂಥ ಸಿಬ್ಬಂದಿಗಳನ್ನು ನೇಮಕ ಮಾಡುವಂಥ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದಾರೆ. ಈ ಸಂಸ್ಥೆಯಲ್ಲಿ ದುಡಿಯುವಂಥ ಎಲ್ರಿಗೂ ಮತ್ತು ಪವನ್ ರವರಿಗೆ, ಅವರ ಯಾರೆಲ್ಲ ಅದರಲ್ಲಿ ಕೈ ಜೋಡಿಸಿಕೊಂಡಿದ್ದಾರೆ ಅವರಿಗೆಲ್ಲರಿಗೂ ಉತ್ತರೋತ್ತರ ಅಭಿವೃದ್ಧಿಯಾಗಲಿ, ಈ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿಯಾಗಿ ಹೆಚ್ಚಿನ ಶಾಖೆಯನ್ನು ತೆರೆಯುವಂಥ ಅವಕಾಶ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿಕೊಂಡು ನನ್ನ ಮಾತನ್ನು
ಈ ಕಾರ್ಯಕ್ರಮ ಇದನ್ನು ಉದ್ಘಾಟನೆ ಮಾಡಿದವರು ನಮ್ಮ ನೆಚ್ಚಿನ ನಾಯಕರು ಮತ್ತು ವಿಧಾನಸಭೆಯ ಸ್ಪೀಕರ್ ಆದಂಥ ಗೌರವಾನ್ವಿತ ಡಾಕ್ಟರ್ ಯು ಟಿ ಖಾದರ್ ಅವರ ಕೈಯಿಂದ ಉದ್ಘಾಟನೆ ಆಗಿದೆ. ಇದೊಂದು ದೊಡ್ಡ ಶಕ್ತಿ ಇವರಿಗೆ, ಪವನ್ ರಾಜನ್ ಅವರಿಗೆ. ಅವರ ಈ ಸಂಸ್ಥೆ ಇಂದು ಇನ್ನೂ ಉತ್ತರ ಎತ್ತರ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ನಾನು ಪ್ರಾರ್ಥಿಸ್ತಾ, ಈ ಒಂದು ಅವಕಾಶಕ್ಕೆ ವಂದಿಸ್ತಾ, ಅವರನ್ನು ಮತ್ತೊಂದು ಸಾರಿ ಅವರಿಗೆ ಶುಭಾಶಯ ಸಲ್ಲಿಸ್ತಾ ನನ್ನ
ಪನ್ಪಿನಂಚಿನ ಬಾರಿ ಪೊರ್ಲುದೊಂಜಿ ಆಫೀಸ್ನ ನಮ್ಮ ನಂಚಿನ ಪವನ್ ರಾಜ್ ಇನಿ ಮುಲ್ಪ ಓಪನ್ ಮಂತುದೆರ್. ಇನಿ ನಂಕ್ ಮಸ್ತ್ ಅಗತ್ಯ ಉಂಡು ಹೋಮ್ ಕೇರ್. ದಾಯೆ ಪಂಡ ಇನಿ ನಮ್ಮ ಇಲ್ಲಡ ಪರಬೆರಿತ್ತಿನ ತೂಪುನಂಚಿನ ಒಂಜಿ ಪರಿಸ್ಥಿತಿ ನಮ್ಮ ಉಪ್ಪುಜ. ದಾಯೆ ಪಂಡ ಹೆಚ್ಚಿನಕುಲು ಪಿದಯಿ ಉಪ್ಪುವೆರ್. ಅಂಚಾತ್ರ ಅಂಚಿನ ಒಂಜಿ ನರ್ಸಿನಕ್ಲೆನ ಎಡ್ಡೆ ರೀತಿಡ್ ಒಂಜಿ ಅಕ್ಲೆ ಕಲ್ಪ ಅದು ಬಾರಿ ಪೊರ್ಲುಡು ತೂಪಿನಂಚಿನ ಒಂಜಿ ವ್ಯವಸ್ಥೆಯನ್ನು ಮಲ್ಪುನಂಚಿನ ಒಂಜಿ ಸಂಸ್ಥೆನಾರು ಪ್ರಾರಂಭ ಮಲ್ದಿನವು ನಂಗೆ ಮಾತೆರೆಗ್ಲ ಬಾರಿ ಖುಷಿತ ವಿಷಯ. ಅರ್ನ ಅಪ್ಪೆಮ್ಮನ ಆಶೀರ್ವಾದದೊಟ್ಟಿಗೆ ಎಂಕ್ಲಲ ಮಾತೆರ್ನಲ ಆಶೀರ್ವಾದ ಅರೆಗ್ ಉಂಡು. ಐತೊಟ್ಟಿಗೆ ಈ ಕಾರ್ಯಕ್ರಮನು ನಮಗಿನ್ನು ಉದ್ಘಾಟನೆ ಮಲ್ತಿನಾರು ನಮ್ಮ ಸ್ಪೀಕರ್ ಆಯನಂಚಿನ ಯು ಟಿ ಖಾದರ್ ಅರೆಗ್ಲಗಿ ಸಂದರ್ಭಗಳು ಸೊಲ್ಮೆನ ಸಂದ ಒಂದು ಎನ್ನ ರಡ್ಡು ಪಾತ್ರಗೂ ಚುಕ್ಕಿದೆ.
Indian home care ಎಂಬ ನೂತನವಾದ ಸಂಸ್ಥೆಯನ್ನು ನಮ್ಮ ಪವನ್ ರಾಜ್ರವರ ಮಾಲಕತ್ವದಲ್ಲಿ ನಮ್ಮ ಯು ಟಿ ಖಾದರ್ರವರು ಹಾಗೂ ಎಲ್ಲರೂ ಕೂಡ ಸೇರಿ ಉದ್ಘಾಟನೆ ಮಾಡಿದ್ದಾರೆ. ನಾವು ಮೊದಲಾಗಿ ಸರ್ವಧರ್ಮದ ದೇವರನ್ನು ನೆನೆಸಿಕೊಂಡು ಇವರ ಈ ಒಂದು ಉದ್ದಿಮೆ ಉತ್ತರೋತ್ತರ ಅಭಿವೃದ್ಧಿಯಾಗಲಿ. ಈಗಿನ ಸಂದರ್ಭದಲ್ಲಿ ಬೇರೆ ಬೇರೆ ಎಲ್ಲ ಒಂದೇ ಥರದ ವ್ಯಾಪಾರವನ್ನು ಮಾಡೋದಕ್ಕೆ ಬದಲು ಬೇರೆ ಬೇರೆ ಹೊಸ ಹೊಸ ಐಡಿಯಾವನ್ನು ಮಾಡಿ ಅದನ್ನು ಮುನ್ನಡೆಸುವಂಥದ್ದು ಎಲ್ಲರ ಕರ್ತವ್ಯ ಆಗಿದೆ. ಈಗಿನ ಕಾಲದಲ್ಲಿ ಕೂಡ ನಮ್ಮ ಹಿರಿಯರನ್ನು ನೋಡಲಿಕ್ಕೆ ಭಾಳ ಕಷ್ಟ. ಯಾಕಂತ ಹೇಳಿದರೆ ಎಲ್ಲರೂ ಕೂಡ ಹೊರದೇಶದಲ್ಲಿ ಕೆಲಸ ಮಾಡಿದ ಕಾರಣ ತಂದೆ ತಾಯಿಯನ್ನು ನೋಡಲಿಕ್ಕೆ ಭಾರಿ ಕಷ್ಟದಂಥ ಸಂದರ್ಭ. ಹಣವನ್ನು ಎಷ್ಟು ಬೇಕಾದರೆ ಕೊಡ್ತಾರೆ, ಆದರೆ ನೋಡಲಿಕ್ಕೆ ಜನ ಸಿಗುವುದಿಲ್ಲ. ಈ ಸಂದರ್ಭದಲ್ಲಿ ನಮ್ಮ ಪವನ್ ರಾಜ್ರವರು ಇಂಥ ಉದ್ದಿಮೆಯನ್ನು ಮಾಡಿ ತೊಕ್ಕೋಟ್ ಪ್ರದೇಶದಲ್ಲಿ ಮಾಡಿ ಎಲ್ಲ ಜನರಿಗೆ ಕೂಡ ಇದರ ಸೇವೆ ಒದಗಲಿ, ಅವರ ಈ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ಇನ್ನಷ್ಟು ಶಾಖೆಗಳನ್ನು ಮಾಡಿ ಅವರು ಬೆಳಗಲಿ ಅಂತ ಹಾರೈಸಿ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.
Dakshina Kannada. We felicitate him with pride and wish him continued success. Thank you.